ನರ್ಕಕ್ಕಿಂತನೂ ಜಾಸ್ತಿ ಭಯಂಕರವಾಗಿರುವಂತ ಒಂದು ಬಿಲ್ಡಿಂಗ್ ನಲ್ಲಿ ಸಿಗಾಕೊಂಡಿರುವಂತ ಒಬ್ಬ ಹುಡುಗ. ಅಷ್ಟೇ ನನ್ನ ಜೀವನ ಇನ್ನ ಮುಗೀತು ಅಂತ ಇವನು ಸಾಯೋದಕ್ಕೆ ನೋಡ್ತಿರ್ಬೇಕಾದ್ರೆ ಇವನ ಜೀವನನೇ ಬದಲಾಗುವಂತ ಘಟನೆಗಳು ನಡೀತಾ ಹೋಗ್ತವೆ. ಅವನ ಜೀವನದಲ್ಲಿ ಏನೇನಾಯ್ತು ಅಂತದ್ದು ಆ ಬಿಲ್ಡಿಂಗ್ ಏನಾಯ್ತು ಅಂತ ನೀವು ತಿಳ್ಕೋಬೇಕು ಅಂತಂದ್ರೆ ಈ ಮೂವಿನ ನನ್ನ ಜೊತೆ ಕೊನೆವರೆಗೂ ನೋಡ್ಬೇಕು. ಅಂದಂಗೆ ಈ ಮೂವಿ ಹೆಸರು #ಅಲೈವ್ ಅಂತ. ಸರಿ, ಈಗ ನಾವು ತುಂಬಾ ಟೈಮ್ ಅನ್ನ ವೇಸ್ಟ್ ಮಾಡದೆ ನಮ್ಮ ಮೈನ್ ಸ್ಟೋರಿ ಕಡೆಗೆ ಹೊಟ್ಟೋಗೋಣ. ಈ ಕತೆ ಶುರುವಾದಾಗ ನಮ್ಗೆ ಜೂನ್ ವೂ ಅನ್ನೋ ಒಬ್ಬ ಹುಡುಗನ್ನ ತೋರಿಸ್ತಾರೆ. ಇವನು ಫ್ರೆಶ್ ಅಪ್ ಆಗಿ ಹೊರಗಡೆ ಬಂದು ನೋಡಿದ್ರೆ ಒಂದು ಕಾರ್ಡ್ ಇರುತ್ತೆ. ಇವನ ತಂದೆ ತಾಯಿ ಹಾಗೆ ತಂಗಿ ಒಂದು ಇಂಪಾರ್ಟೆಂಟ್ ಆಗಿರುವಂತ ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ. ಅಡಿಗೆ ಕೂಡ ಮಾಡಿರೋದಿಲ್ಲ, ಹೊರಗಡೆ ತಿನ್ಕೊ ಅಂತ ಹೇಳಿ ಹೋಗಿರ್ತಾರೆ. ಸರಿ ಅಂತ ಹೇಳಿ ಇವನು ಕೂಡ ಆಮೇಲೆ ಹೊರಗಡೆ ಹೋಗಿ ತಿಂದ್ರಾಯ್ತು ಅಂತ ಗೇಮ್ ಅನ್ನ ಆಡ್ತಾ ಸ್ಟ್ರೀಮ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಹೌದು, ಇವನೊಬ್ಬ ಯೂಟ್ಯೂಬರ್. ಹಾಗೆ ಇವನ ಫ್ರೆಂಡ್ಸ್ ಗಳು ಇವನಿಗೆ ಹೇಳ್ತಾರೆ, ಹೋಗಿ ನ್ಯೂಸ್ ಅನ್ನ ನೋಡು ಅಂತ. ಏನಿರ್ಬೋದು ಅಂತ ಇವನು ಕೂಡ ನ್ಯೂಸ್ ನೋಡೋದಕ್ಕೆ ಅಂತ ಬಂದಾಗ ಅದೇ ಸಮಯಕ್ಕೆ ಎಮರ್ಜೆನ್ಸಿ ಅಲರ್ಟ್ ಕೂಡ ಬಂದ್ಬಿಡುತ್ತೆ. ಹಾಗೆ ಹೊರಗಡೆ ಜನರು ಕೂಗಾಡ್ತಿರುವಂತ ಶಬ್ದಗಳು ಕೇಳಿಸಿ ಬಂದು ನೋಡಿದ್ರೆ ಜನರೆಲ್ಲರೂ ತುಂಬಾ ಗಾಬರಿಯಾಗಿ ಓಡೋಗ್ತಿರ್ತಾರೆ. ಇನ್ನಷ್ಟು ಜನರಂತೂ ಹುಚ್ಚರ ತರ ಮತ್ತೊಬ್ಬರನ್ನ ಕಚ್ಚುತ್ತಿರ್ತಾರೆ. ನೋಡ್ತಾ ನೋಡ್ತಿದ್ದಂಗೆನೆ ಒಂದು ಆಕ್ಸಿಡೆಂಟ್ ಆಗಿ ಬ್ಲಾಸ್ಟ್ ಕೂಡ ಆಗೋಗುತ್ತೆ. ಅದೇ ಸಮಯಕ್ಕೆ ಜೂನ್ ನೋಡ್ತಾನೆ, ಒಬ್ಳು ಹುಡುಗಿ ಅವಳ ತಾಯಿನ ನೋಡಿ ತಪ್ಕೋತಾಳೆ. ಆದ್ರೆ ಇದ್ದಕ್ಕಿದ್ದಂಗೆನೆ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡಿ ಅವಳ ತಾಯಿನೇ ಕಚ್ಚಿ ಸಾಯಿಸ್ಬಿಡ್ತಾಳೆ. ಹಾಗೆ ಇವನ ಮನೆ ಬಾಗ್ಲಲ್ಲೂ ಕೂಡ ಯಾರೋ ಕಿರ್ಚಾಡುವಂತ ಶಬ್ದಗಳು ಕೇಳಿಸ್ತಿರ್ತವೆ. ಯಾರಿರ್ಬೋದು ಅಂತ ಇವನು ನಿಧಾನವಾಗಿ ಬಾಗ್ಲನ್ನ ತೆಗಿತಿದ್ರೆ ಒಬ್ಬ ವ್ಯಕ್ತಿ ಸಡನ್ ಆಗಿ ಮನೆ ಒಳಗಡೆನೆ ನುಗ್ಬಿಡ್ತಾನೆ. ನೀನ್ ಯಾರು, ಮೊದ್ಲು ಇಲ್ಲಿಂದ ಹೊರಗಡೆ ಹೋಗು ಅಂತ ಜೂನ್ ಎಷ್ಟೇ ಹೇಳ್ತಿದ್ರು ಕೂಡ ವ್ಯಕ್ತಿ ಕೇಳ್ತಿರೋದಿಲ್ಲ. ನಮ್ ಮನೇಲಿ ನನ್ ಬ್ರದರ್ ಇದ್ದಕ್ಕಿದ್ದಂಗೆನೆ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡಿ ನನ್ ಮೇಲೇನೆ ಅಟ್ಯಾಕ್ ಮಾಡ್ಬಿಟ್ಟ. ಅದಕ್ಕೆ ಪ್ಲೀಸ್ ಇನ್ ಸ್ವಲ್ಪ ಹೊತ್ತು ನಿಮ್ ಮನೇಲಿ ಇರ್ಬೋದಂತ ಕೇಳಿದ್ರೆ ಇವನ್ ಮಾತ್ರ ಅದಕ್ಕೆ ಒಪ್ಕೊಳ್ತಾನೆ ಇರೋದಿಲ್ಲ. ಮೊದ್ಲು ಇಲ್ಲಿಂದ ಹೋಗು ಅಂತಾನೆ ಹೇಳ್ತಿರ್ತಾನೆ. ಸರಿ ಆಯ್ತು, ಟಾಯ್ಲೆಟ್ ಅನ್ನು ಯೂಸ್ ಮಾಡಿ ಹೋಗ್ಬೋದಾ ಅಂತ ಕೇಳಿದಾಗ ಅದಕ್ಕೆ ಇವನು ಕೂಡ ಒಪ್ಕೋತಾನೆ. ಅದೇ ಸಮಯಕ್ಕೆ ಜೂನ್ ನೋಡ್ತಾನೆ, ನ್ಯೂಸ್ ನಲ್ಲಿ ಹೇಳ್ತಿರ್ತಾರೆ ಒಂದು ಡೇಂಜರಸ್ ಆಗಿರುವಂತ ವೈರಸ್ ಸೌತ್ ಕೊರಿಯಾದಲ್ಲೆಲ್ಲ ತುಂಬಾ ವೇಗವಾಗಿ ಹರಡ್ತಿದೆ. ಇದಕ್ಕೆ ಇನ್ಫೆಕ್ಟ್ ಆಗಿರುವಂತ ಜನರೆಲ್ಲರೂ ಅಗ್ರೆಸಿವ್ ಆಗಿ ಆಡ್ತಾ ರಾಕ್ಷಸರ ರೀತಿ ಮತ್ತೊಬ್ರಿಗೂ ಕೂಡ ಕಚ್ಚುತ್ತಾ ಅವರನ್ನು ಕೂಡ ಇನ್ಫೆಕ್ಟ್ ಮಾಡ್ತಿದ್ದಾರೆ. ಯಾರ ಕಣ್ಣಲ್ಲಾದ್ರೂ ರಕ್ತ ಬರ್ತಿದೆ ಅಂತಂದ್ರೆ ಅರ್ಥ ಮಾಡ್ಕೋಬಿಡಿ, ಅವ್ರು ಈ ವೈರಸ್ಗೆ ಇನ್ಫೆಕ್ಟ್ ಆಗಿದ್ದಾರೆ ಅಂತ. ಆಗ ವ್ಯಕ್ತಿ ಟಾಯ್ಲೆಟ್ ಇಂದ ಹೊರಗಡೆ ಬಂದು ಇನ್ ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇವನು ಗಮನಿಸ್ತಾನೆ, ಆ ವ್ಯಕ್ತಿಗೆ ಯಾರೋ ಕಚ್ಬಿಟ್ಟಿರ್ತಾರೆ. ನೋಡ್ತಾ ನೋಡ್ತಿದ್ದಂಗೆ ಇವನ ಕಣ್ಣಲ್ಲೆಲ್ಲ ರಕ್ತ ತುಂಬಿಕೊಳ್ಳೋದಕ್ಕೆ ಶುರು ಆಗಿ ಒಂದು ಜಾಂಬಿ ಆಗಿ ಕನ್ವರ್ಟ್ ಆಗ್ತಾನೆ. ಇದರಿಂದ ಇವನು ಜೂನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬಂದಾಗ ಹೇಗೋ ಮಾಡಿ ಇವನು ತುಂಬಾ ಕಷ್ಟಪಟ್ಟು ಆ ವ್ಯಕ್ತಿನ ಹೊರಗಡೆ ಕಳಿಸ್ತಾನೆ. ಹಾಗೆ ಮತ್ತೆ ಯಾರು ಒಳಗಡೆ ಬರ್ದೇ ರೀತಿ ಡೋರ್ ಅನ್ನ ತುಂಬಾ ಸ್ಟ್ರಾಂಗ್ ಆಗಿ ಲಾಕ್ ಮಾಡ್ತಾನೆ. ಈ ಭಯಂಕರವಾಗಿರುವಂತ ವೈರಸ್ ತುಂಬಾ ವೇಗವಾಗಿ ಹರಡ್ತಾ ಇಡೀ ಸೌತ್ ಕೊರಿಯಾನೇ ಒಂದು ನರಕ ಆಗಿ ಬದಲಾಯಿಸ್ಬಿಟ್ಟಿರುತ್ತೆ. ನಂತರ ಡೋರ್ನ ಮುಂದೆ ಫ್ರಿಡ್ಜ್ ಅನ್ನ ಇಟ್ಟು ಇನ್ನೂ ಕೂಡ ಡೋರ್ನ ಸೇಫ್ ಮಾಡ್ತಾನೆ. ಇದಾದ್ಮೇಲೆ ಹೊರಗಡೆ ಹೋಗಿರುವಂತ ಇವನ ಫ್ಯಾಮಿಲಿಗೆ ನಿರಂತರವಾಗಿ ಕಾಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ರು ಕೂಡ ಸಿಗ್ನಲ್ ತುಂಬಾ ಕಮ್ಮಿ ಇರೋದ್ರಿಂದ ಕಾಲ್ ಮಾತ್ರ ಕನೆಕ್ಟ್ ಆಗ್ತಿರೋದಿಲ್ಲ. ಆಗ ಅಲ್ಪ ಸ್ವಲ್ಪ ಸಿಗ್ನಲ್ ಸಿಕ್ತಿದ್ದಂಗೆನೆ ಇವನ ತಂದೆ ಮಾಡಿರುವಂತ ಒಂದು ಮೆಸೇಜ್ ಇವನಿಗೆ ಸಿಗುತ್ತೆ. ಅದ್ರಲ್ಲಿ ಅವರು ಹೇಳಿರ್ತಾರೆ, ಹೊರಗಡೆ ಸ್ಥಿತಿ ಸರಿ ಇಲ್ಲ, ಯಾರೇ ಬಂದ್ರು ಬಾಕ್ಲನ್ನ ತೆಗಿಬೇಡ, ನಾವು ಕೂಡ ಇನ್ನೇನು ಮನೆಗ್ ಬರೋದ್ರಲ್ಲಿದ್ದೀವಿ, ಅಲ್ಲಿವರೆಗೂ ನೀನು ಸರ್ವೈವ್ ಆಗ್ಲೇಬೇಕು ಅಂತ.
ಅದಕ್ಕೆ ಇವನು ಕೂಡ ನಾನು ಸರ್ವೈವ್ ಆಗ್ಲೇಬೇಕು ಅಂತ ಮನೇಲಿರುವಂತ ಫುಡ್ ಐಟಮ್ಗಳನ್ನೆಲ್ಲ ಒಂದ್ ಕಡೆ ಇಟ್ಕೊಂಡು ಈ ಫುಡ್ಗಳನ್ನೆಲ್ಲ ಯಾವಾಗ ಯಾವಾಗ ಎಷ್ಟೆಷ್ಟು ತಿಂದ್ರೆ ಜಾಸ್ತಿ ದಿನ ಸರ್ವೈವ್ ಆಗ್ಬೋದು ಅಂತ ಕ್ಯಾಲ್ಕುಲೇಟ್ ಮಾಡ್ತಾನೆ. ಹೇಳ್ಬೇಕು ಅಂತಂದ್ರೆ ಇವ್ರ ಮನೇಲಿ ಅಷ್ಟೊಂದು ಫುಡ್ ಐಟಮ್ಸ್ಗಳು ಕೂಡ ಇರೋದಿಲ್ಲ. ಇದಾದ್ಮೇಲೆ ಮಲ್ಕೋತಾನೆ. ಮಾರನೇ ದಿನ ಎದ್ದು ನೋಡಿದ್ರೆ ಸ್ವಲ್ಪ ಸ್ವಲ್ಪ ಸಿಗ್ನಲ್ ಸಿಗ್ತಿರುತ್ತೆ. ಆದ್ರಿಂದ ಇವನ ಫ್ಯಾಮಿಲಿಗೆ ಕಾಲ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಈಗ್ಲೂ ಕೂಡ ಕಾಲ್ ಕನೆಕ್ಟ್ ಆಗ್ತಿರೋದಿಲ್ಲ. ಆಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾನೆ, ಸರ್ವೈವ್ ಆಗಿರುವಂತ ಜನರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರ್ತಾರೆ. ಇವನು ಕೂಡ ಒಂದು ಬೋರ್ಡ್ ನಲ್ಲಿ ಯಾವ ಅಪಾರ್ಟ್ಮೆಂಟ್ ನಲ್ಲಿ ಇದ್ದಾನೆ, ರೂಮ್ ನಂಬರ್ ಏನು ಅಂತ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಅದೇ ಸಮಯಕ್ಕೆ ಇವನಿಗೊಂದು ಐಡಿಯಾ ಬರುತ್ತೆ. ಅದಕ್ಕೆ ಇವನ ಫೋನ್ ಅನ್ನ ಡ್ರೋನ್ಗೆ ಅಂಟಿಸಿ ಆ ಡ್ರೋನ್ ಅನ್ನ ಮೇಲಕ್ಕೆ ತಗೊಂಡೋಗ್ತಿದ್ದಂಗೆನೆ ಸ್ವಲ್ಪ ಸ್ವಲ್ಪ ನೆಟ್ವರ್ಕ್ ಬರುತ್ತೆ. ಅದಕ್ಕೆ ಇವನು ತುಂಬಾ ಖುಷಿಯಾಗಿ ಏರ್ ಫೋನ್ ಇಂದ ಇವನ ಫ್ಯಾಮಿಲಿಗೆ ಫೋನ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಡ್ರೋನ್ ನ ಬ್ಯಾಟರಿ ಡೌನ್ ಆಗೋಗುತ್ತೆ. ಸರಿ ಇನ್ನೇನ್ ಮಾಡೋದು ಅಂತ ಇವನು ಗೇಮ್ ಆಡ್ತಾ ಸ್ಟ್ರೀಮ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಆದ್ರೆ ಅಲ್ಲೂ ಕೂಡ ಇಂಟರ್ನೆಟ್ ಡಿಸ್ಕನೆಕ್ಟ್ ಆಗೋಗುತ್ತೆ. ಅದಕ್ಕೆ ಇವನು ಮಲಗಿರ್ಬೇಕಾದ್ರೆ ಯಾರೋ ಓಡ್ ಬರ್ತಿರುವಂತ ಶಬ್ದ ಕೇಳಿಸುತ್ತೆ. ಬಂದು ನೋಡಿದ್ರೆ ಒಂದು ಬುಲೆಟ್ ಮನೆಗೆ ಬೀಳುತ್ತೆ. ಆಗ ನಮ್ಗೆ ಗೊತ್ತಾಗುತ್ತೆ ಒಬ್ರು ಪೊಲೀಸ್ ಜಾಂಬೀಸ್ ಗಳಿಂದ ತಪ್ಪಿಸ್ಕೊಂಡು ಇವರ ಜೀವನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ. ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಇವ್ರ ಕೈಲಿ ಆಗೋದಿಲ್ಲ. ಜಾಂಬೀಸ್ ಗಳ ಕೈಗೆ ಸಿಗಾಕೋಬಿಡ್ತಾರೆ. ಆದ್ರಿಂದ ಅವುಗಳು ಇವರನ್ನೇ ಎಳ್ಕೊಂಡು ತುಂಬಾ ಜಾಂಬೀಸ್ ಗಳಿರುವಂತ ಜಾಗಕ್ಕೆ ಬರ್ತವೆ. ಅದಕ್ಕೆ ಅವರು ತಪ್ಪಿಸ್ಕೊಳ್ಳಿ ಅಂತ ಜೂನ್ ಅವುಗಳನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ನೋಡ್ತಾನೆ. ಆದ್ರೆ ಇಲ್ಲೂ ಕೂಡ ಏನು ಪ್ರಯೋಜನ ಆಗೋದಿಲ್ಲ. ಆ ಪೊಲೀಸನ್ನು ಕೂಡ ಕಚ್ಚಿ ಇನ್ಫೆಕ್ಟ್ ಮಾಡ್ಬಿಡ್ತವೆ. ಅದೇ ಸಮಯಕ್ಕೆ ಮನೆ ಬಾಗ್ಲಲ್ಲಿ ಏನೋ ಸೌಂಡ್ ಬರ್ತಿರೋದು ಇವನಿಗೆ ಕೇಳಿಸಿ ಗಾಲ್ಫ್ ಬ್ಯಾಟ್ ಅನ್ನ ಎತ್ಕೊಂಡು ಅಟ್ಯಾಕ್ ಮಾಡೋದಕ್ಕೆ ರೆಡಿ ಆಗ್ತಾನೆ. ನೋಡಿದ್ರೆ ಒಂದು ಜಾಂಬಿ ಮನೆ ಒಳಗಡೆ ಬಂದ್ಬಿಟ್ಟಿರುತ್ತೆ. ಅದು ಇವನ ಮೇಲೆ ಅಟ್ಯಾಕ್ ಮಾಡಿ ಇವನನ್ನ ತಿನ್ನೋದಕ್ಕೆ ಟ್ರೈ ಮಾಡ್ತಿರ್ಬೇಕಾದ್ರೆ ಇವನು ಕೂಡ ಒಂದು ಪ್ಲಾನ್ ಅನ್ನ ಮಾಡಿ ಬಾಲ್ಕನಿಲಿ ಬಂದು ನಿಂತ್ಕೋತಾನೆ. ಆಗ ಜಾಂಬಿ ಇವನನ್ನ ತಿನ್ನೋದಕ್ಕಿಂತ ಬರ್ತಿದ್ದಂಗೆ ಇವನು ಕೆಳಗಡೆ ಹೊಟ್ಟೋಗ್ತಾನೆ. ಇದರಿಂದ ಜಾಂಬಿ ಕೆಳಗಡೆ ಬಿದ್ದು ಸತ್ತೋಗುತ್ತೆ. ಆದ್ರೆ ಇವನ್ ಮಾತ್ರ ಕಂಬಿನೇ ಹಿಡ್ಕೊಂಡು ಇನ್ನೂ ನೇತಾಡ್ತಿರ್ತಾನೆ. ಆಗ ಜೂನ್ಗೆ ಕಾಣಿಸುತ್ತೆ ಆ ಪೊಲೀಸ್ ಕೂಡ ಜಾಂಬಿ ಆಗಿ ಕನ್ವರ್ಟ್ ಆಗ್ಬಿಟ್ಟಿದ್ದಾರೆ ಅಂತ. ಸರಿ ಅಂತ ಇವನು ಡೋರನ್ನ ಲಾಕ್ ಮಾಡಿದಾಗ ನೋಡ್ತಾನೆ ಆ ಜಾಂಬಿ ಒಳಗಡೆ ಬಂದಿದ್ರಿಂದ ಫ್ರಿಜ್ ನಲ್ಲಿದ್ದಂತ ಊಟ ಎಲ್ಲ ಕೆಳಗಡೆ ಬಿದ್ದು ಹಾಳಾಗೋಗಿರುತ್ತೆ. ಇದರಿಂದ ಇವನಿಗೆ ತುಂಬಾ ಅಂದ್ರೆ ತುಂಬಾನೇ ಬೇಜಾರಾಗೋಗುತ್ತೆ. ನಂತರ ಇವನು ವಿಡಿಯೋ ರೆಕಾರ್ಡಿಂಗ್ ಅನ್ನ ಸ್ಟಾರ್ಟ್ ಮಾಡ್ತಾನೆ. ಹೀಗೆ ಇವನು ಸರ್ವೈವ್ ಆಗ್ತಿರೋದು ಇದು ಎರಡನೇ ದಿನ. ಹೇಗೆ ಇವತ್ತು ಇವನು ಸರ್ವೈವ್ ಆದ, ಏನೇನೆಲ್ಲ ಮಾಡ್ದ ಅಂತ ಇವನು ವಿಡಿಯೋದಲ್ಲಿ ಹೇಳ್ತಾನೆ. ಇಲ್ಲಿಂದ ಸೀನ್ ಡೈರೆಕ್ಟ್ ಆಗಿ 7 ದಿನಕ್ಕೆ ಶಿಫ್ಟ್ ಆಗುತ್ತೆ. ಈಗ ಇವನ ಹತ್ರ ತಿನ್ನೋದಕ್ಕೆ ಅಷ್ಟೊಂದು ಊಟ ಇರೋದಿಲ್ಲ. ಅದಕ್ಕೆ ಮನೇಲಿರುವಂತ ವೈನ್ ಗಳನ್ನ ಕುಡಿಯೋದಕ್ಕೆ ಶುರು ಮಾಡ್ಕೊಬಿಡ್ತಾನೆ. ಅದ್ರ ಜೊತೆ ವಿಂಡೋಗಳನ್ನು ಕೂಡ ಕವರ್ ಮಾಡ್ಬಿಡ್ತಾನೆ. ಹೀಗೆ ಇವನು ನ್ಯೂಸ್ ಅನ್ನ ನೋಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ನೂಡಲ್ಸ್ ತಿಂತಿರುವಂತ ಅಡ್ವರ್ಟೈಸ್ ಬರುತ್ತೆ. ಅದಕ್ಕೆ ಇವನಿಗೂ ಕೂಡ ನೂಡಲ್ಸ್ ತಿನ್ಬೇಕು ಅಂತ ಇಷ್ಟ ಆಗಿ ಕೊನೆಯದಾಗಿ ಉಳಿದಿದ್ದಂತ ನೂಡಲ್ಸ್ ಅನ್ನ ತಿಂದು ಖಾಲಿ ಮಾಡ್ಬಿಡ್ತಾನೆ. ಹೇಳ್ಬೇಕು ಅಂತಂದ್ರೆ ಜೂನ್ ಹತ್ರ ಉಳಿದಿರುವಂತ ಕೊನೆಯ ಊಟ ಇದು. ಅದೇ ಸಮಯಕ್ಕೆ ಕೈ ತಪ್ಪಿ ಬಾಟಲ್ ನಲ್ಲಿದ್ದಂತ ನೀರು ಚೆಲ್ಲೋಗುತ್ತೆ. ಆಗ ಇವನು ನೋಟಿಸ್ ಮಾಡ್ತಾನೆ ಮನೆಯಲ್ಲಿ ಸ್ವಲ್ಪನೂ ನೀರ್ ಬರ್ತಿಲ್ಲ ಅಂತ. ಅದಕ್ಕೆ ಈಗ ಬೇರೆ ದಾರಿ ಇಲ್ದೆ ಚೆಲ್ಲೋಗಿರುವಂತ ನೀರನ್ನ ನಾಲಿಗೆ ಹಾಕಿ ಕುಡ್ಕೋತಾನೆ. ಹೀಗೆ ಇವನು ಕಾಲ ಕಳಿತಾ ಕಳಿತಾ ಸರ್ವೈವ್ ಆಗಿ 10ನೇ ದಿನಕ್ಕೆ ಬಂದು ತಲುಪ್ತಾನೆ. ಮಲಗಿರ್ಬೇಕಾದ್ರೆ ಇವನಿಗೆ ನೆನಪಾಗುತ್ತೆ FM radio ಇಂದ ಎಮರ್ಜೆನ್ಸಿ ನಂಬರ್ನ ಕಾಂಟ್ಯಾಕ್ಟ್ ಮಾಡಬಹುದು ಅಂತ.
ಆದ್ರೆ FM ರೇಡಿಯೋನ ಆನ್ ಮಾಡೋದಕ್ಕೆ ವೈರ್ ಇರುವಂತ ಇಯರ್ಫೋನ್ ಬೇಕು. ಅದಕ್ಕೆ ಇವನು ಮನೇಲಿ ಎಷ್ಟೇ ಹುಡ್ಕಾಡಿದ್ರು ವೈರ್ಲೆಸ್ ಇಯರ್ಫೋನ್ ಬಿಟ್ಟು ಮತ್ತೇನು ಕೂಡ ಸಿಗೋದಿಲ್ಲ. ಹೀಗೆ ಇನ್ನೂ 5 ದಿನಗಳು ಕಳೆದು 15ನೇ ದಿನಕ್ಕೆ ಬರ್ತಾನೆ. ಈಗ ಇವನಿಗೆ ಸರಿಯಾಗಿ ಊಟ ಇಲ್ದೆ, ಕುಡಿಯೋದಕ್ಕೆ ನೀರಿಲ್ದೆ ಬರೀ ವೈನ್ನೇ ಕುಡಿದು ಕುಡಿದು ಹುಚ್ಚನ ರೀತಿ ಆಗೋಗಿರ್ತಾನೆ. ಅದೇ ಸಮಯಕ್ಕೆ ಇವನು ನೋಡ್ತಾನೆ, ಡೋರನ್ನು ಓಪನ್ ಮಾಡ್ಕೊಂಡು ಇವನ ತಂದೆ ತಂಗಿ ಹಾಗೆ ತಾಯಿ ಮನೆಗ್ ಬರ್ತಾರೆ. ಇದರಿಂದ ಅವನು ಖುಷಿ ಪಡ್ತಿರ್ಬೇಕಾದ್ರೆ ನಮ್ಗೆ ಗೊತ್ತಾಗೋಗುತ್ತೆ ಇದೆಲ್ಲ ಬರೀ ಇವನ ಕನ್ಸು ಅಷ್ಟೇ ಅಂತ. ಅದಕ್ಕೆ ಅವನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ತುಂಬಾನೇ ಅಳ್ತಾ ಮಲ್ಕೋಬಿಡ್ತಾನೆ. ಹೀಗೆ ಇವನು ಮಲಗಿರ್ಬೇಕಾದ್ರೆ ಅವನ ತಂದೆ ತಾಯಿ ಕಡೆಯಿಂದ ಒಂದು ವಾಯ್ಸ್ ಮೇಲ್ ಬರುತ್ತೆ. ಅದಕ್ಕೆ ಇವನು ಒಂದು ಸೆಲ್ಫಿ ಸ್ಟಿಕ್ ಅನ್ನ ಹಿಡ್ಕೊಂಡು ಮನೆಯಿಂದ ಹೊರಗಡೆ ನೆಟ್ವರ್ಕ್ ಇರುವಂತ ಜಾಗಕ್ಕೆ ಬಂದು ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಅದ್ರಲ್ಲಿ ಅವರು ಹೇಳಿರ್ತಾರೆ, ನೀನು ಮನೇಲಿ ಹುಷಾರಾಗಿರು, ನಾವು ಕೂಡ ಬರ್ತಿದೀವಿ ಅಂತ. ಆದ್ರೆ ಅವರು ಇದನ್ನ ಹೇಳ್ತಿರ್ಬೇಕಾದ್ರೆ ಜಾಂಬಿಸ್ಗಳು ಅವರ ಮೇಲೆ ಅಟ್ಯಾಕ್ ಮಾಡಿ ಸಾಯಿಸ್ಬಿಟ್ಟಿರ್ತವೆ. ಈ ವಿಷಯ ಅವನಿಗೆ ಗೊತ್ತಾಗಿ ತುಂಬಾ ಕೋಪ ಬಂದು ಮನೇಲಿರುವಂತ ಟಿವಿನೆಲ್ಲ ಹೊಡೆದಾಕ್ಬಿಡ್ತಾನೆ. ಅದಕ್ಕೆ ಈಗ ನಾನು ಬದುಕೋದ್ರಲ್ಲಿ ಯಾವುದೇ ತರದ ಅರ್ಥ ಇಲ್ಲ ಅಂತ ಮನೆಯಿಂದ ಹೊರಗಡೆ ಬಂದು ಸಿಕ್ತಂತ ಜಾಂಬಿಗಳಿಗೆ ಹೊಡಿತಿರ್ತಾನೆ. ಹೀಗೆ ಇವನು ಮುಂದೆ ಬಂದಾಗ ನೋಡ್ತಾನೆ, ಆಗ್ಲೇ ಒಬ್ಬ ವ್ಯಕ್ತಿ ಇವನ ಮನೆ ಒಳಗಡೆ ನುಗ್ಬಿಟ್ಟಿದ್ನಲ್ಲ, ಅವನು ಜಾಂಬಿ ಆಗಿ ಇಲ್ಲೇ ಇರ್ತಾನೆ. ಅದು ಇವನ ಹತ್ರ ಬರ್ತಿರ್ಬೇಕಾದ್ರೆ ಪಕ್ಕದಲ್ಲಿ ನೋಡ್ತಾನೆ, ಒಬ್ಳು ಲೇಡಿಗೆ ಜಾಂಬಿಸ್ಗಳು ಕಚ್ಚಿ ಇನ್ಫೆಕ್ಟ್ ಮಾಡ್ಬಿಡ್ತವೆ. ಹೀಗೆ ನೋಡ್ತಾ ನೋಡ್ತಿದ್ದಂಗೆನೆ ಜೂನ್ ಇಲ್ಲಿರೋದು ಜಾಂಬಿಸ್ ಗಳಿಗೆ ಗೊತ್ತಾಗಿ ಎಲ್ಲಾ ಕಡೆಯಿಂದನೂ ಬಂದು ಅಟ್ಯಾಕ್ ಮಾಡೋದಕ್ಕೆ ನೋಡ್ತವೆ. ಅಷ್ಟೊತ್ತಿಗೆ ಇವನು ಒಂದು ಸೇಫ್ ಆಗಿರುವಂತ ಜಾಗಕ್ಕೆ ಬಂದು ಕುತ್ಕೊಂಡಿರ್ತಾನೆ. ಆ ಜಾಂಬಿಸ್ ಗಳೆಲ್ಲ ಅಲ್ಲಿಂದ ಹೋಗ್ತಿದ್ದಂಗೆನೆ ಇವನು ಕೂಡ ತುಂಬಾ ನಿಧಾನವಾಗಿ ಯಾವ ಜಾಂಬಿಸ್ ಗಳಿಗೂ ಕೂಡ ಕೇಳಿಸ್ತಿರೋ ರೀತಿ ಸೇಫ್ ಆಗಿ ಮನೆ ಒಳಗಡೆ ಬಂದು ಲಾಕ್ ಆಗ್ತಾನೆ. ಜಾಂಬಿಸ್ ಗಳು ಕೂಡ ಒಳಗಡೆ ಬರೋದಕ್ಕೆ ಪ್ರಯತ್ನ ಪಡ್ತವೆ, ಆದ್ರೆ ಇವನ್ ಮಾತ್ರ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ. ಹೀಗೆ ನೋಡ್ತಾ ನೋಡ್ತಿದ್ದಂಗೆನೆ 20 ದಿನಗಳು ಕಳೆದೋಗ್ತವೆ. ಏನೋ ಬ್ಲಾಸ್ಟ್ ಆದ ಸೌಂಡ್ ಕೇಳಿಸಿ ಜೂನ್ ಹೊರಗಡೆ ಬಂದು ನೋಡಿದ್ರೆ ಮಿಲಿಟರಿ ಅವರು ಜಾಂಬಿಸ್ ಗಳನ್ನ ಸಾಯಿಸೋದಕ್ಕೆ ಸಿಟಿ ಮೇಲೆಲ್ಲ ಬಾಂಬ್ ಗಳನ್ನ ಹಾಕ್ಬಿಡ್ತಾರೆ. ಇದರಿಂದ ಎಲೆಕ್ಟ್ರಿಸಿಟಿನೂ ಹೋಗಿ ಬರೀ ಎಮರ್ಜೆನ್ಸಿ ಲೈಟ್ ಗಳು ಮಾತ್ರ ಆನ್ ಆಗ್ತವೆ. ನಂತರ ಇವನು ಕೊನೆಯದಾಗಿ ಒಂದು ವಿಡಿಯೋನ ರೆಕಾರ್ಡ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಇವನ ಕೈಲಿ ಆಗೋದಿಲ್ಲ. ಸರಿ ಅಂತ ಹೇಳಿ ಇವನು ಇನ್ನು ಬದುಕೋದ್ರಲ್ಲಿ ಅರ್ಥ ಇಲ್ಲ ಅಂತ ಇವನ ಪ್ರಾಣನೇ ಇವನು ತಕ್ಕೊಳ್ಳೋದಕ್ಕೆ ರೆಡಿ ಆಗ್ಬಿಡ್ತಾನೆ. ಹೀಗೆ ಇವನು ಇನ್ನೇನು ಸಾಯ್ಬೇಕು ಅಂತ ಅನ್ಕೊಳ್ಳೋಷ್ಟರಲ್ಲಿ ಅದೇ ಸಮಯಕ್ಕೆ ಯಾರೋ ಲೇಸರ್ ಲೈಟ್ ಇಂದ ಈ ರೀತಿ ಮಾಡ್ಕೋಬೇಡ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಇವನು ಕೂಡ ತುಂಬಾ ಕಷ್ಟಪಟ್ಟು ಅದರಿಂದ ಬಿಡಿಸ್ಕೊಂಡು ಬಂದು ನೋಡಿದ್ರೆ ಇವನ ಮುಂದೆ ಇರುವಂತ ಬಿಲ್ಡಿಂಗ್ ನಲ್ಲಿ ಇವನಂತರನೇ ಒಬ್ಳು ಹುಡುಗಿ ಕೂಡ ಸರ್ವೈವ್ ಆಗಿರ್ತಾಳೆ. ಆ ಹುಡುಗಿನ ನೋಡಿ ಇವನ್ಗಂತೂ ತುಂಬಾನೇ ಸಂತೋಷ ಆಗೋಗುತ್ತೆ. ಆಗ ಆ ಹುಡುಗಿ ಇವನಿಗೆ ಹೇಳ್ತಾಳೆ, ನಾಳೆ ಬೆಳಗ್ಗೆ 7 ಗಂಟೆಗೆ ನಾನು ನಿನ್ಗೆ ಸಿಗ್ತೀನಿ ಅಂತ. ಅದಕ್ಕೆ ಇವನು ಕೂಡ ಸರಿ ಅಂತ ಒಪ್ಕೋತಾನೆ. ಈಗ ಇವನಿಗೆ ಬದುಕೋದಕ್ಕೆ ಒಂದು ರೀಸನ್ ಸಿಕ್ಕಿರುತ್ತೆ. ಈ ಕಡೆ ನಮ್ಗೆ ಈ ಹುಡುಗಿ ಮನೇಲಿ ತೋರಿಸ್ತಾರೆ, ಇವಳು ಜಾಂಬಿಸ್ ಗಳಿಂದ ಸರ್ವೈವ್ ಆಗೋದಕ್ಕೆ ಒಂದು ಟ್ರ್ಯಾಪ್ ಅನ್ನ ರೆಡಿ ಮಾಡ್ಕೊಂಡಿರ್ತಾಳೆ. ಇದೇ ರೀತಿನೇ ಇವಳು ಇಷ್ಟು ದಿನದವರೆಗೂ ಸರ್ವೈವ್ ಆಗಿರೋದು. ಮಾರನೇ ದಿನ ಕಿಮ್ ಎದ್ದೋಳಷ್ಟರಲ್ಲಿ 11 ಗಂಟೆ ಆಗೋಗಿರುತ್ತೆ. ಅದಕ್ಕೆ ಇವನು ಹೊರಗಡೆ ಬಂದು ನೋಡಿದ್ರೆ ಆ ಹುಡುಗಿನೂ ಕೂಡ ಹೊರಗಡೆ ಬಂದಿರ್ತಾಳೆ. ಆಗ ಇವನು ಫೋನ್ ಇಂದ ಅವಳಿಗೆ ತಿಳಿಸ್ತಾನೆ, ನನ್ನ ಹೆಸರು ಜೂನ್ ವೂ ಅಂತ. ಆಗ ಇವಳು ಕೂಡ ನನ್ನ ಹೆಸರು ಕಿಮ್ ಅಂತ ಹೇಳ್ತಾಳೆ. ಹೀಗೆ ಇವರಿಬ್ರು ಮಾತಾಡೋದಕ್ಕೆ ಟ್ರೈ ಮಾಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ನಮ್ಗೆ ಕಿಮ್ನ ಮನೆಯಿಂದ ಏನೋ ಶಬ್ದ ಕೇಳಿಸುತ್ತೆ. ಅದಕ್ಕೆ ಇವಳು ನಾನ್ ನಿನ್ಗೆ ಸಂಜೆ 7 ಗಂಟೆಗೆ ಸಿಗ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ತಾಳೆ. ಆಗ ನಮ್ಗೆ ತೋರಿಸ್ತಾರೆ ಕಿಮ್ ಹಾಕಿದಂತ ಟ್ರ್ಯಾಪ್ ನಲ್ಲಿ ಒಂದು ಜಾಂಬಿ ಸಿಗಾಕೊಂಡಿದೆ ಅಂತ. ಇದರಿಂದ ಇವಳು ಆ ಜಾಂಬಿನ ಸಾಯಿಸ್ಬಿಡ್ತಾಳೆ. ನಂತರ ಸಂಜೆ ಆಗ್ತಿದ್ದಂಗೆನೆ ಮಳೆ ಶುರು ಆಗೋಗುತ್ತೆ.
ಜೂನ್ ಆ ಮಳೆ ನೀರನ್ನೇ ಹಿಡ್ಕೋತಿರ್ತಾನೆ. ಅದೇ ರೀತಿ ಕಿಮ್ ಕೂಡ ನೀರನ್ನ ಹಿಡ್ಕೋತಿರ್ಬೇಕಾದ್ರೆ ಜೂನ್ ಇರುವಂತ ಬಿಲ್ಡಿಂಗ್ ನಲ್ಲಿ ನೋಡ್ತಾಳೆ, 8ನೇ ಫ್ಲೋರ್ ನಲ್ಲಿ ಯಾವುದೇ ತರದ ಜಾಂಬಿಸ್ ಗಳು ಇಲ್ಲ. ಅಂದ್ರೆ ಕಿಮ್ ಹಾಗೆ ಜೂನ್ ಇಬ್ರು ಕೂಡ ಸೇಫ್ ಆಗಿ 8ನೇ ಫ್ಲೋರ್ ನಲ್ಲಿ ಇರ್ಬೋದು ಅಂತ. ತುಂಬಾ ಜೋರಾಗಿ ಮಳೆ ಬರ್ತಿದ್ರು ಕೂಡ ಜಾಂಬಿಸ್ ಗಳೆಲ್ಲ ಇಲ್ಲಿಲ್ಲೇ ಓಡಾಡ್ತಿರ್ತವೆ. ಮಾರನೇ ದಿನ 7 ಗಂಟೆ ಆಗ್ತಿದ್ದಂಗೆನೆ ಕಿಮ್ ಹೊರಗಡೆ ಬರ್ತಾಳೆ. ಆದ್ರೆ ಇವನಿಗೆ ಮಾತ್ರ ಎದ್ದು ಓಡಾಡೋಕು ಕೂಡ ಆಗ್ತಿರೋದಿಲ್ಲ. ಯಾಕೆಂತಂದ್ರೆ ಅಷ್ಟೊಂದು ಹೊಟ್ಟೆ ಹಸ್ದ್ಬಿಟ್ಟಿರುತ್ತೆ. ಅದನ್ನ ಇವಳು ಕೂಡ ನೋಟಿಸ್ ಮಾಡಿ ಒಂದು ಬಾಲ್ಗೆ ದಾರನ ಕಟ್ಟಿ ಇವನ ಮನೆ ಒಳಗಡೆ ಎಸೆಯೋದಕ್ಕೆ ನೋಡ್ತಾಳೆ. ಆದ್ರೆ ಅದು ಇವನ ಮನೆವರೆಗೂ ಬರೋದೇ ಇಲ್ಲ, ಕೆಳಗಡೆ ಬಿದ್ದೋಗುತ್ತೆ. ಅದಕ್ಕೆ ಕಿಮ್ ಡ್ರೋನ್ ನ ಸಹಾಯದಿಂದ ಒಂದು ಹಗ್ಗನ ಕಿಮ್ ಹತ್ರ ಕೊಡ್ತಾನೆ. ಆಗ ಇವಳು ಕೂಡ ಒಂದು ಬ್ಯಾಗ್ ಅನ್ನೇ ಇವನ ಮನೆ ಹತ್ರ ಕಳಿಸ್ತಾಳೆ. ಅದನ್ನ ಓಪನ್ ಮಾಡಿ ನೋಡಿದ್ರೆ ಅದ್ರಲ್ಲಿ ಸ್ವಲ್ಪ ತಿಂಡಿ ಹಾಗೆ ನೀರು ಇರುತ್ತೆ. ಇದನ್ನ ನೋಡ್ತಿದ್ದಂಗೆನೆ ಇವನಿಗೆ ತುಂಬಾ ಸಂತೋಷ ಆಗಿ ಅದನ್ನ ತಿಂತ ಅವಳಿಗೆ thanks ಹೇಳ್ತಿರ್ಬೇಕಾದ್ರೆ ಗಮನಿಸ್ತಾನೆ. ಆಗ್ಲೇ ಕಿಮ್ ಎಸ್ತಿದ್ದಂತ ದಾರನ ಒಂದು ಜಾಂಬಿ ಹಿಡ್ಕೊಂಡು ಎಳೆಯೋದಕ್ಕೆ ಶುರು ಮಾಡುತ್ತೆ. ಇದರಿಂದ ಒಂದು ಟೇಬಲ್ ಕಿಮ್ಗೆ ಹೊಡೆದು ಇವಳು ಪ್ರಜ್ಞೆ ತಪ್ಪಿಡ್ತಾಳೆ. ನಂತರ ಈ ಜಾಂಬಿ ಆ ದಾರನ ಹಿಡ್ಕೊಂಡು ಮೇಲಕ್ಕೆ ಹತ್ತೋದಕ್ಕೆ ಪ್ರಯತ್ನ ಪಡ್ತಿರ್ಬೇಕಾದ್ರೆ ಜೂನ್ ಅದನ್ನ ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾನೆ. ಆದ್ರೆ ಏನು ಕೂಡ ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ಇವನು ಇವನ ಡ್ರೋನ್ ಅನ್ನ ಕಳಿಸಿ ಆ ಜಾಂಬಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಅಷ್ಟೊತ್ತಿಗೆ ಇವನ್ ಮನೆ ಹತ್ರನೂ ಕೂಡ ತುಂಬಾ ಜಾಂಬಿಸ್ಗಳು ಬಂದ್ಬಿಟ್ಟಿರ್ತವೆ. ಈ ಕಡೆ ಈ ಜಾಂಬಿನೂ ಕೂಡ ಜೂನ್ ನ ಡ್ರೋನ್ ಅನ್ನೇ ಹಿಡ್ಕೊಬಿಡುತ್ತೆ. ಹಾಗೆ ಇದು ಇನ್ನೇನು ಕಿಮ್ನ ಮನೆ ಒಳಗಡೆ ಹೋಗ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಕಿಮ್ ಎದ್ದು ಆ ಜಾಂಬಿಯ ಕೈಯನ್ನೇ ಕಟ್ ಮಾಡ್ಬಿಡ್ತಾಳೆ. ಹೀಗೆ ಸಾಯೋದ್ರಿಂದ ಸ್ವಲ್ಪದ್ರಲ್ಲೇ ಇವಳು ಬಚಾವಾಗೋಗ್ತಾಳೆ. ಜೂನ್ಗಂತೂ ಇಷ್ಟೇ ಎಷ್ಟು ಫುಡ್ ಐಟಮ್ಗಳನ್ನ ಇಟ್ಕೊಂಡು ಹೇಗೆ ಸರ್ವೈವ್ ಆಗೋದು ಅಂತಾನೆ ಅರ್ಥ ಆಗ್ತಿರೋದಿಲ್ಲ. ಅದಕ್ಕೆ ಹೊರಗಡೆ ಹೋಗಿ ಫುಡ್ ಐಟಮ್ಸ್ ಗಳನ್ನ ತಗೊಂಡ್ ಬರ್ಬೇಕು ಅಂತ ಡಿಸೈಡ್ ಮಾಡಿ ಎಲ್ಲಾ ತಯಾರನ್ನು ಮಾಡ್ಕೊಂಡು ನಿಧಾನವಾಗಿ ಹೊರಗಡೆ ಬರ್ತಾನೆ. ಹೊರಗಡೆ ಬಂದು ನೋಡಿದ್ರೆ ಯಾವುದೇ ತರದ ಜಾಂಬಿಸ್ಗಳು ಇವನಿಗೆ ಕಾಣಿಸೋದಿಲ್ಲ. ಅದಕ್ಕೆ ಇವನು ಅಲ್ಲೇ ಸತ್ತು ಬಿದ್ದಿರುವಂತ ಸೆಕ್ಯೂರಿಟಿ ಹತ್ರ ಕೀನ ತಗೋತಿರ್ಬೇಕಾದ್ರೆ ಪಕ್ಕದಲ್ಲೇ ಒಂದು ಜಾಂಬಿ ಓಡಾಡ್ತಿರುತ್ತೆ. ಅದಕ್ಕೆ ಇವನು ಕೂಡ ಆ ಕೀನ ಯೂಸ್ ಮಾಡ್ಕೊಂಡು ಹೇಗೋ ಮಾಡಿ ಒಂದು ಮನೆ ಒಳಗಡೆ ಬರ್ತಾನೆ. ಈ ಮನೆಯಲ್ಲಿ ಇವನಿಗೆ ಯಾರು ಕಾಣಿಸೋದಿಲ್ಲ, ಒಂದೇ ಒಂದು ಡೆಡ್ ಬಾಡಿ ಇರುತ್ತೆ. ಅದಕ್ಕೆ ಇವನು ಫ್ರಿಡ್ಜ್ ಅನ್ನ ಚೆಕ್ ಮಾಡಿದಾಗ ಅಲ್ಪ ಸ್ವಲ್ಪ ಫುಡ್ ಐಟಮ್ಗಳು ಸಿಗ್ತವೆ. ಅದನ್ನ ತಗೊಂಡು ಇವನು ಅಲ್ಲಿಂದ ಡೆಡ್ ಬಾಡಿ ಇರುವಂತ ರೂಮ್ಗೆ ಬಂದಾಗ ಅಲ್ಲೇ ಇವನಿಗೆ ವೈರ್ ಏರ್ ಫೋನ್ ಸಿಗುತ್ತೆ. ಹಾಗೆ ಒಂದು ಜಾಕೆಟ್ ಕಾಣಿಸಿ ಅದನ್ನ ಇವನು ಹಾಕೋತಾನೆ. ಅಷ್ಟೇ ಅಲ್ಲದೆ ಇದೇ ರೂಮ್ ನಲ್ಲಿ ಇವನಿಗೆ ಎರಡು ವಾಕಿ ಟಾಕಿಗಳು ಸಿಗ್ತವೆ. ಅದನ್ನ ಇವನು ಎತ್ಕೊಂಡು ಇಟ್ಕೋತಿದ್ದಂಗೆನೆ ಇದ್ದಕ್ಕಿದ್ದಂಗೆನೆ ಒಂದು ಜಾಂಬಿ ಒಳಗಡೆ ಬಂದು ಇವನ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ಬಿಡುತ್ತೆ. ಇವನು ಕೂಡ ಹೇಗೋ ಮಾಡಿ ತುಂಬಾ ಕಷ್ಟಪಟ್ಟು ಆ ಜಾಂಬಿಯಿಂದ ತಪ್ಪಿಸ್ಕೊಂಡು ಇವನ ಮನೆ ಒಳಗಡೆ ಬಂದು ಲಾಕ್ ಆಗ್ತಾನೆ. ನಂತರ ಇವನು ತಗೊಂಡ್ ಬಂದಿರುವಂತ ಊಟನ ತಿಂತ ಏರ್ಫೋನ್ ನ ಫೋನ್ಗೆ ಹಾಕಿ ಎಮರ್ಜೆನ್ಸಿ ಚಾನೆಲ್ ನ ಕಾಂಟ್ಯಾಕ್ಟ್ ಮಾಡ್ತಾ ಹೆಲ್ಪ್ಗೆ ಯಾರನ್ನಾದ್ರೂ ಕರೆಯೋದಕ್ಕೆ ಪ್ರಯತ್ನ ಪಡ್ತಾನೆ. ಆದ್ರೆ ಈಗ್ಲೂ ಕೂಡ ಕನೆಕ್ಟ್ ಆಗ್ತಿರೋದಿಲ್ಲ. ಸರಿ ಅಂತ ಹೇಳಿ ಸ್ವಲ್ಪ ಫುಡ್ ಐಟಮ್ ಗಳನ್ನ ಬ್ಯಾಗ್ಗೆ ಹಾಕಿ ಕಿಮ್ನ ಮನೆಗೆ ಕಳಿಸ್ತಾನೆ. ಮಾರನೇ ದಿನ ಜೂನ್ ಇನ್ನು ಮಲಗಿರ್ಬೇಕಾದ್ರೆ ಮತ್ತೊಂದು ವಾಕಿ ಟಾಕಿನ ಯೂಸ್ ಮಾಡ್ಕೊಂಡು ಆ ಕಡೆಯಿಂದ ಕಿಮ್ ಮಾತಾಡ್ತಿರ್ತಾಳೆ. ಯಾಕೆಂತಂದ್ರೆ ಇವನು ಊಟದ ಜೊತೆ ಒಂದು ವಾಕಿ ಟಾಕಿನೂ ಕೂಡ ಕೊಟ್ಟು ಕಳಿಸಿರ್ತಾನೆ. ಹಾಗೆ ಇವನು ಊಟ ಹೇಗಿತ್ತು ಅಂತ ಕೇಳ್ತಾನೆ. ಇವಳು ಕೂಡ ಊಟ ಚೆನ್ನಾಗಿತ್ತು, ಊಟ ಕೊಟ್ಟಿದ್ಕೆ thanks ಅಂತ ಹೇಳ್ತಾಳೆ. ಆಗ ಇವನು ಕೂಡ thanks ಹೇಳ್ತಾನೆ, ನನ್ಗೆ ನೀವು ಕೂಡ ಊಟ ಕೊಟ್ರಿ, ಹಾಗೆ ನಾನು ಸಾಯ್ತಿರ್ಬೇಕಾದ್ರೆ ಕಾಪಾಡುದ್ರಿ thanks ಅಂತ. ಇದಾದ್ಮೇಲೆ ಕಿಮ್ ಜೂನ್ಗೆ ಒಂದು ನೂಡಲ್ಸ್ ಅನ್ನ ಕೊಟ್ ಕಳ್ಸಿರ್ತಾಳೆ. ಇಬ್ರು ಕೂಡ ಇವರಿವರ ಮನೇಲಿ ನೂಡಲ್ಸ್ ಅನ್ನ ಮಾಡಿ ತಿಂದು ಹೀಗೆ ಬೇರೆ ಬೇರೆ ವಿಷಯನ ಮಾತಾಡ್ತಿರ್ತಾರೆ. ಅದೇ ಸಮಯಕ್ಕೆ ಏನೋ ಶಬ್ದ ಕೇಳಿಸುತ್ತೆ. ಮಳೆ ಬರ್ತಿರ್ಬೋದು ಅಂತ ಹೊರಗಡೆ ಬಂದು ನೋಡಿದ್ರೆ ಮಳೆ ಬರ್ತಿರೋದಿಲ್ಲ. ಯಾಕೆಂತಂದ್ರೆ ಜಾಂಬಿಸ್ ಗಳೆಲ್ಲ ಒಂದು ಗುಂಪಾಗಿ ಕಿಮ್ ವಾಸ ಮಾಡ್ತಿರುವಂತ ಅಪಾರ್ಟ್ಮೆಂಟ್ ನ ಒಳಗಡೆ ನುಗ್ತಿರ್ತವೆ. ಏನಕ್ಕೆ ಅನ್ನೋದು ಇವರಿಬ್ರಿಗಂತೂ ಅರ್ಥನೇ ಆಗೋದಿಲ್ಲ.
ಹೀಗೆ ಇವರು ಸೈಲೆಂಟ್ ಆಗಿರ್ಬೇಕಾದ್ರೆ ಕಿಮ್ ಕೈ ತಪ್ಪಿ ವಸ್ತುಗಳನ್ನ ಬೀಳಿಸಿ ಸೌಂಡ್ ಮಾಡ್ಬಿಡ್ತಾಳೆ. ಅದನ್ನ ಕೇಳ್ತಿದ್ದಂಗೆನೆ ಎಲ್ಲಾ ಜಾಂಬಿಸ್ಗಳು ಕಿಮ್ನ ಮನೆ ಇರುವಂತ ಬಾಗ್ಲತ್ರ ಬರ್ತಿರ್ತವೆ. ಅದೇ ಸಮಯಕ್ಕೆ ಕಿಮ್ನ ಮನೆಯ ಪಕ್ಕದಲ್ಲಿರುವಂತ ಮನೆಯಲ್ಲಿ ಫೋನ್ ರಿಂಗ್ ಆಗೋದಕ್ಕೆ ಶುರು ಆಗುತ್ತೆ. ಇದರಿಂದ ಆ ಜಾಂಬಿಸ್ಗಳೆಲ್ಲ ಆ ಮನೆ ಕಡೆಗೆ ಹೊಟ್ಟೋಗ್ತವೆ. ಆ ಮನೆಗೆ ಫೋನ್ ಮಾಡಿದ್ದು ಬೇರೆ ಯಾರು ಅಲ್ಲ, ಅದು ಜೂನೆ. ನಂತರ ಜೂನ್ ಹಾಗೆ ಕಿಮ್ ಇಬ್ರು ಕೂಡ ಇವರಿಗೆ ಬೇಕಾಗಿರುವಂತ ವಸ್ತುಗಳನ್ನೆಲ್ಲ ಪ್ಯಾಕ್ ಮಾಡ್ಕೋತಾರೆ. ಯಾಕೆಂತಂದ್ರೆ ಯಾವ ಜಾಂಬಿಗಳು ಇಲ್ದೇ ಇರುವಂತ 8th ಫ್ಲೋರ್ಗೆ ಹೋಗ್ಬೇಕು ಅಂತ ಇವರಿಬ್ರು ಡಿಸೈಡ್ ಮಾಡಿರ್ತಾರೆ. ಯಾಕೆಂತಂದ್ರೆ ಇವರಿಬ್ರು ಉಳಿಬೇಕು ಅಂತಂದ್ರೆ ಈಗ ಉಳಿದಿರೋದು ಇದೊಂದೇ ದಾರಿ. ನಂತರ ಕಿಮ್ ಮನೆಗೆ ಒಂದು ಹಗ್ಗನ ಕಟ್ಕೊಂಡು ತುಂಬಾ ಧೈರ್ಯ ಮಾಡಿ ಬಿಲ್ಡಿಂಗ್ ಇಂದ ಕೆಳಗಡೆ ಬರ್ತಾಳೆ. ಇವಳು ಕೆಳಗಡೆ ಬರ್ತಿದ್ದಂಗೆನೆ ಜಾಂಬಿಗಳು ಕೂಡ ಇವಳ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತವೆ. ಆದ್ರಿಂದ ಇವಳು ಕೂಡ ಅವುಗಳ ಜೊತೆ ಫೈಟ್ ಮಾಡ್ತಾ ಅವುಗಳನ್ನ ಯಾಮಾರಿಸಿ ಜೂನ್ ಇರುವಂತ ಜಾಗಕ್ಕೆ ಹೋಗ್ತಿರ್ತಾಳೆ. ಆದ್ರೆ ಜಾಂಬಿಗಳು ಮಾತ್ರ ಜಾಸ್ತಿ ಆಗ್ತಾನೆ ಇರ್ತವೆ. ಅದ್ರಲ್ಲೂ ಒಂದು ಜಾಂಬಿ ಅಂತೂ ಇವಳ ಮೇಲೆ ಅಟ್ಯಾಕ್ ಮಾಡಿ ಇನ್ನೇನು ಇವಳನ್ನ ಇನ್ಫೆಕ್ಟ್ ಮಾಡ್ಬೇಕು ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಅದೇ ಸಮಯಕ್ಕೆ ಆ ಜಾಗಕ್ಕೆ ಜೂನ್ ಬಂದು ಜಾಂಬಿ ಮೇಲೆ ಅಟ್ಯಾಕ್ ಮಾಡಿ ಕಿಮ್ನ ಕಾಪಾಡ್ತಾನೆ. ನಂತರ ಇವರಿಬ್ರು ಜಾಂಬಿಸ್ಗಳ ಜೊತೆ ಫೈಟ್ ಮಾಡ್ತಾ ಅಲ್ಲಿಂದ 8th ಫ್ಲೋರ್ಗೆ ಹೋಗೋದಕ್ಕೆ ನೋಡ್ತಿರ್ತಾರೆ. ಆದ್ರೆ ಜಾಂಬಿಗಳು ಮಾತ್ರ ಇನ್ನಷ್ಟು ಜಾಸ್ತಿ ಆಗ್ತಾನೆ ಇರ್ತವೆ. ಹೇಗೋ ಮಾಡಿ ಇವರಿಬ್ರು ಬಿಲ್ಡಿಂಗ್ ನ ಒಳಗಡೆ ಬಂದು ಡೋರ್ ಅನ್ನ ಹಾಕಿ ಲಿಫ್ಟ್ ನ ಒಳಗಡೆ ಬಂದ್ಬಿಡ್ತಾರೆ. ಸರಿ ಅಂತ ಈಗ ಇವರು ಅನ್ಕೊಂಡಂಗೆ 8th ಫ್ಲೋರ್ಗೆ ಬಂದು ನೋಡ್ತಾರೆ. ನಿಜವಾಗ್ಲೂ ಈ ಜಾಗದಲ್ಲಿ ಯಾವುದೇ ತರದ ಜಾಂಬಿಸ್ಗಳು ಇರೋದಿಲ್ಲ. ಈ ಜಾಗ ತುಂಬಾ ಕ್ಲೀನ್ ಆಗಿರುತ್ತೆ. ಅದಕ್ಕೆ ಇವರು ಸೇಫ್ ಆಗಿ ಲಾಕ್ ಆಗ್ಬೇಕು ಅಂತ ಯಾವ್ದಾದ್ರೂ ಮನೆ ಸಿಗುತ್ತಾ ಅಂತ ಹುಡ್ಕಾಡ್ತಿರ್ಬೇಕಾದ್ರೆ ಇವರ ಹಿಂದೆನೆ ಒಂದು ಜಾಂಬಿ ಬಂದು ನಿಂತಿರುತ್ತೆ. ನೋಡ್ತಾ ನೋಡ್ತಿದ್ದಂಗೆನೆ ಅದ್ರಿಂದ ಇನ್ನೂ ಕೂಡ ತುಂಬಾ ಜಾಂಬಿಸ್ಗಳು ಬಂದ್ಬಿಡ್ತವೆ. ಇವ್ರಿಗಂತೂ ಏನ್ ಮಾಡ್ಬೇಕು ಅಂತಾನೂ ಅರ್ಥ ಆಗ್ತಿರೋದಿಲ್ಲ. ಆಗ ಜೂನ್ ಒಂದು ಗೇಟ್ ಅನ್ನ ಮಧ್ಯೆ ಇಟ್ಟು ಅವುಗಳನ್ನೆಲ್ಲ ತಡೆಯೋದಕ್ಕೆ ತುಂಬಾನೇ ಪ್ರಯತ್ನ ಪಡ್ತಿರ್ತಾನೆ. ಈ ಕಡೆ ಕಿಮ್ ಮನೆನ ಹುಡ್ಕಾಡ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಇವಳನ್ನ ಮನೆ ಒಳಗಡೆ ಎಳ್ಕೊತಾನೆ. ಹಾಗೆ ಜೂನ್ ಕೂಡ ಈ ಜಾಂಬಿಸ್ಗಳ ಜೊತೆ ಫೈಟ್ ಅನ್ನ ಮಾಡ್ತಿರ್ಬೇಕಾದ್ರೆ ಒಂದು ಸ್ಮೋಕ್ ಬಾಂಬ್ ಅನ್ನ ಹಾಕಿ ಜೂನ್ ಕೂಡ ಮನೆ ಒಳಗಡೆ ಕರ್ಕೋತಾನೆ. ಇವನ ಹೆಸರು ಬೀಸು ಅಂತ. ಇವರಿಬ್ರು ತರ ಇವನು ಕೂಡ ಸರ್ವೈವ್ ಆಗಿರ್ತಾನೆ. ಆದ್ರೆ ಕಿಮ್ ಹಾಗೆ ಜೂನ್ಗೆ ಇನ್ನೂ ಕೂಡ ಇವನ್ ಮೇಲೆ ಡೌಟ್ ಇರುತ್ತೆ, ಇವನ್ ಯಾಕೆ ನಮ್ನ ಕಾಪಾಡ್ದ ಅಂತ. ಸರಿ ಅಂತ ಹೇಳಿ ಇವರಿಬ್ರನ್ನ ಕೂರ್ಸಿ ಮಾತಾಡಿಸ್ತಿರ್ಬೇಕಾದ್ರೆ ನಮ್ಗೆ ಗೊತ್ತಾಗುತ್ತೆ ಬೀಸು ಹತ್ರ ಸರ್ವೈವ್ ಆಗೋದಕ್ಕೆ ತುಂಬಾ ಫುಡ್ ಐಟಮ್ಸ್ ಗಳು ಇದಾವೆ ಅಂತ. ನಂತರ ಇವರಿಬ್ರಿಗೂ ಕುಡಿಯೋದಕ್ಕೆ ನೀರ್ ಕೊಟ್ಟು ಹೊಟ್ಟೆ ಹಸಿತಿದ್ಯಾ ಅಂತ ಕೇಳಿದಾಗ ಇವರು ಕೂಡ ಹೌದು ಅಂತ ಹೇಳ್ತಿದ್ದಂಗೆನೆ ತಿನ್ನೋದಕ್ಕೆ ಸ್ವಲ್ಪ ಊಟ ಕೊಡ್ತಾನೆ. ಹೀಗೆ ಇವರೆಲ್ಲರೂ ಊಟ ಮಾಡ್ತಿರ್ಬೇಕಾದ್ರೆ ಬೀಸು ಹಿಂದೆ ಇವರಿಗೆ ಗೊತ್ತಾಗುತ್ತೆ ರೆಸ್ಕ್ಯೂ ಟೀಮ್ನವರು ಸರ್ವೈವ್ ಆಗಿರುವಂತ ಜನರನ್ನ ಕಾಪಾಡ್ತಿದ್ದಾರೆ, ಅವರು ನಮ್ಮನ್ನು ಕೂಡ ಕಾಪಾಡೋದಕ್ಕೆ ಇಲ್ಲಿಗೆ ಬರ್ತಾರೆ, ಈ ವಿಷಯ ನನ್ಗೆ ರೇಡಿಯೋ ಇಂದ ಗೊತ್ತಾಯ್ತು ಅಂತ. ಇದನ್ನ ಕೇಳಿ ಇವರಿಬ್ರಿಗೂ ತುಂಬಾನೇ ಸಂತೋಷ ಆಗೋಗುತ್ತೆ. ಆದ್ರೆ ಹೀಗೆ ಇವರು ಊಟ ಮಾಡ್ತಾ ಮಾಡ್ತಾ ಪ್ರಜ್ಞೆ ತಪ್ಪೋದಕ್ಕೆ ಶುರು ಆಗ್ತಾರೆ. ಜೂನ್ ಪ್ರಜ್ಞೆ ತಪ್ತಿದ್ದಂಗೆನೆ ಬೀಸು ಇವನ ಕೈಯನ್ನ ಕಟ್ಟಾಕ್ಬಿಡ್ತಾನೆ. ನಂತರ ಇನ್ನೂ ಕೂಡ ಸ್ವಲ್ಪ ಪ್ರಜ್ಞೆ ಇರುವಂತ ಕಿಮ್ನ ಒಂದು ರೂಮ್ಗೆ ಕರ್ಕೊಂಡ್ ಬಂದು ಇವಳ ಕೈಯನ್ನ ಕಟ್ಟಾಕಿ ಇದೇ ರೂಮ್ ನಲ್ಲಿ ಲಾಕ್ ಮಾಡ್ತಾನೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಮನೆಯಲ್ಲಿ ಒಂದು ಜಾಂಬಿ ಇದೆ ಅಂತ. ಆಕ್ಚುಲಿ ಜಾಂಬಿ ಬೇರೆ ಯಾರು ಅಲ್ಲ, ಬೀಸುನ ಹೆಂಡತಿನೇ. ಕಿಮ್ನ ಈ ಜಾಂಬಿಗೆ ತಿನ್ಸೋದಕ್ಕೆ ಬೀಸು ನೋಡ್ತಿರ್ತಾನೆ. ಇದಾದ್ಮೇಲೆ ಬೀಸು ಕಟ್ಟಿರುವಂತ ಬೆಲ್ಟ್ ಅನ್ನ ನಿಧಾನವಾಗಿ ಬಿಡ್ತಾ ಆ ಜಾಂಬಿ ಕಿಮ್ನ ತಿನ್ನೋದಕ್ಕೆ ಅವಕಾಶ ಮಾಡಿ ಕೊಡ್ತಿರ್ತಾನೆ. ಅಷ್ಟೊತ್ತಿಗೆ ಜೂನ್ಗೆ ಪ್ರಜ್ಞೆ ಬಂದು ಇವನ ಕೈಯನ್ನ ಇವನು ಬಿಡಿಸ್ಕೊಂಡಿರ್ತಾನೆ. ಹಾಗೆ ಇವನು ಬೀಸುಗೆ ಗನ್ ಪಾಯಿಂಟ್ ಮಾಡಿ ಹೇಳ್ತಿರ್ತಾನೆ ಕಿಮ್ನ ಅಲ್ಲಿಂದ ಹೊರಗಡೆ ಕರ್ಕೊಂಡ್ ಬಾ ಅಂತ. ಆದ್ರೆ ಇವನ್ ಮಾತ್ರ ಅಟ್ಯಾಕ್ ಮಾಡ್ಲಿ ಅಂತ ಬೆಲ್ಟ್ ಅನ್ನ ಬಿಟ್ಬಿಡ್ತಾನೆ. ಆಗ ಜೂನ್ ಹೇಗೋ ಮಾಡಿ ಆ ಬೆಲ್ಟ್ ನ ತುದಿನ ಹಿಡ್ಕೋತಾನೆ. ಇದರಿಂದ ಇವನು ಜೂನ್ ನ ಸಾಯಿಸೋದಕ್ಕೆ ರೆಡಿ ಮಾಡ್ಕೋತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಜೂನ್ ನ ಕೈಯಿಂದ ಬೆಲ್ಟ್ ಕಿತ್ಕೊಂಡು ಹೊಟ್ಟೋಗುತ್ತೆ.
ನೋಡಿದ್ರೆ ರೂಮಿಂದ ಕಿಮ್ನ ಸೌಂಡ್ ಬರ್ತಿರೋದಿಲ್ಲ, ಹಾಗೆ ಜಾಂಬಿ ಸೌಂಡ್ ಕೂಡ ಬರ್ತಿರೋದಿಲ್ಲ. ಅದಕ್ಕೆ ಸಿಬಿ ಇವನ ಹೆಂಡತಿನೇನಾದ್ರೂ ಕಿಮ್ ಸಾಯಿಸ್ಬಿಟ್ಲಾ ಅಂತ ನೋಡೋದಕ್ಕೆ ಅಂತ ಒಳಗಡೆ ಹೋದ್ರೆ ಕಿಮ್ ಆ ಜಾಂಬಿನ ಇವನ ಮೇಲೇನೆ ತಳ್ಬಿಡ್ತಾಳೆ. ಆಗ ಜಾಂಬಿ ಸಿಬಿನ ಕಚ್ಚಿ ಇನ್ಫೆಕ್ಟ್ ಮಾಡ್ಬಿಡುತ್ತೆ. ಅದಕ್ಕೆ ಈಗ ಬೇರೆ ದಾರಿ ಇಲ್ಲ ಅಂತ ಕಿಮ್ ಅವರಿಬ್ರಿಗೂ ಶೂಟ್ ಮಾಡ್ಬಿಡ್ತಾಳೆ. ಆಗ ಗನ್ ಸೌಂಡ್ ಅನ್ನ ಕೇಳಿ ಎಲ್ಲಾ ಜಾಂಬಿಸ್ಗಳು ಜೂನ್ ಹಾಗೆ ಕಿಮ್ ಇರುವಂತ 8th floor ಕಡೆಗೆ ಬರ್ತಿರ್ತವೆ. ನಂತರ ಕಿಮ್ ಜೂನ್ ಹತ್ರ ಬಂದು ಗನ್ನನ್ನ ಕೊಟ್ಟು ಹೇಳ್ತಾಳೆ, ನಾನು ಜಾಂಬಿ ಆಗೋದಕ್ಕಿಂತ ಮುಂಚೆ ನನ್ನ ಸಾಯಿಸ್ಬಿಡು, ಹಾಗೆ ನೀನು ಕೂಡ ಶೂಟ್ ಮಾಡ್ಕೊಂಡು ಸತ್ತೋಗು ಅಂತ. ಇದನ್ನ ಒಪ್ಕೊಳ್ಳೋದಕ್ಕೆ ಜೂನ್ಗೆ ತುಂಬಾನೇ ಕಷ್ಟ ಆಗ್ತಿರುತ್ತೆ. ಆದ್ರೆ ಇಷ್ಟೊತ್ತಿಗೆ ಇವನಿಗೂ ಕೂಡ ಅನ್ನಿಸ್ಬಿಟ್ಟಿರುತ್ತೆ, ಇನ್ಫೆಕ್ಟ್ ಆಗಿ ಜಾಂಬಿಗಳಾಗಿ ಸಾಯೋದಕ್ಕಿಂತ ಶೂಟ್ ಮಾಡ್ಕೊಂಡು ಸಾಯೋದೇ ಎಷ್ಟೋ ಮೇಲು ಅಂತ. ಅದಕ್ಕೆ ಇವನು ಕೂಡ ಮೊದ್ಲು ಕಿಮ್ಗೆ ಶೂಟ್ ಮಾಡೋದಕ್ಕೆ ರೆಡಿ ಆಗ್ತಿರ್ಬೇಕಾದ್ರೇನೆ ಅದೇ ಸಮಯಕ್ಕೆ ಹೊರಗಡೆ ಏನೋ ಸೌಂಡ್ ಬರ್ತಿದೆ ಅಂತ ಬಂದು ನೋಡಿದ್ರೆ ರೆಸ್ಕ್ಯೂ ಹೆಲಿಕಾಪ್ಟರ್ಸ್ ಗಳು ಓಡಾಡ್ತಿರ್ತವೆ. ಇದನ್ನ ನೋಡಿ ಇವರಿಗೆ ತುಂಬಾನೇ ಸಂತೋಷ ಆಗಿ ನಾವೀಗ ಬದುಕ್ಬೇಕು ಅಂತಂದ್ರೆ ಟಾಪ್ಗೆ ಹೋಗಿ ತಲುಪಬೇಕು ಅಂತ ಡಿಸೈಡ್ ಮಾಡ್ತಾರೆ. ಅದಕ್ಕೆ ಮೊದ್ಲು ಹೊರಗಡೆ ಇರುವಂತ ಜಾಂಬಿಗಳ ಮೇಲೆ ಸ್ಮೋಕ್ ಬಾಂಬ್ ಅನ್ನ ಹಾಕಿ ಅವುಗಳ ಜೊತೆ ಫೈಟ್ ಮಾಡ್ತಾ ಅವುಗಳನ್ನೆಲ್ಲ ದಾಟಿ ಟಾಪ್ ಫ್ಲೋರ್ಗೆ ಹೋಗ್ತಿರ್ತಾರೆ. ಆದ್ರೂ ಕೂಡ ತುಂಬಾ ಜಾಂಬಿಸ್ ಗಳೆಲ್ಲ ಇವರನ್ನ ಫಾಲೋ ಮಾಡ್ತಿರ್ತವೆ. ಆಗ ಜೂನ್ ಆ ಜಾಂಬಿಸ್ ಗಳನ್ನ ತಡೆದು ನೀನ್ ಮೇಲೆ ಹೋಗಿರು ನಾನ್ ಬರ್ತೀನಿ ಅಂತ ಕಿಮ್ಗೆ ಹೇಳ್ತಾನೆ. ಸರಿ ಅಂತ ಇವಳು ಕೂಡ ಮೇಲ್ ಬಂದು ನೋಡಿದ್ರೆ ಯಾವುದೇ ತರದ ಹೆಲಿಕಾಪ್ಟರ್ಸ್ ಗಳು ಇಲ್ಲಿ ಇರೋದಿಲ್ಲ. ಅದೇ ಸಮಯಕ್ಕೆ ಜೂನ್ ಕೂಡ ಆ ಜಾಂಬಿಸ್ ಗಳನ್ನೆಲ್ಲ ತಳ್ಳಿ ತುಂಬಾ ಕಷ್ಟಪಟ್ಟು ಟಾಪ್ ಫ್ಲೋರ್ಗೆ ಬಂದು ಡೋರ್ ಅನ್ನ ಲಾಕ್ ಮಾಡ್ತಾನೆ. ಆಗ ಇವನ್ಗೂ ಕೂಡ ಗೊತ್ತಾಗುತ್ತೆ ಇಲ್ಲಿ ಯಾವುದೇ ತರದ ಹೆಲಿಕಾಪ್ಟರ್ಸ್ ಗಳು ಇಲ್ಲ ಅಂತ. ಇದರಿಂದ ಇವರಿಬ್ರು ಇಷ್ಟೊತ್ತಿಗೆ ತುಂಬಾನೇ ಡಿಸಪಾಯಿಂಟ್ ಆಗೋಗಿರ್ತಾರೆ. ಆಗ ನೋಡ್ತಾ ನೋಡ್ತಿದ್ದಂಗೆನೆ ಜಾಂಬಿಸ್ ಗಳು ಕೂಡ ಬಾಕ್ಲನ್ನ ಹೊಡ್ಕೊಂಡು ಇವರ ಕಡೆಗೆನೆ ಬರ್ತಿರ್ತವೆ ಇವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಅಂತ. ಜೂನ್ ಅವುಗಳಿಗೆ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಬುಲೆಟ್ ಕೂಡ ಖಾಲಿ ಆಗೋಗುತ್ತೆ. ಅಷ್ಟೇ, ನಮ್ ಜೀವನ ಇನ್ನ ಮುಗೀತು ಅಂತ ಇವರಿಬ್ರು ಅಳ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಬಿಲ್ಡಿಂಗ್ ನ ಕೆಳಗಡೆಯಿಂದ ಒಂದು ರೆಸ್ಕ್ಯೂ ಹೆಲಿಕಾಪ್ಟರ್ ಮೇಲೆ ಬರುತ್ತೆ. ಅದ್ರೊಳಗಡೆ ಇದ್ದಂತ ಸೋಲ್ಜರ್ಸ್ ಗಳು ಜಾಂಬಿಸ್ ಗಳ ಮೇಲೆ ಅಟ್ಯಾಕ್ ಮಾಡ್ತಾ ಇವರಿಬ್ರನ್ನ ಒಳಗಡೆ ಕರ್ಕೋತಾರೆ. ನಂತರ ಇವರಿಬ್ರು ಸೇಫ್ ಆಗಿರುವಂತ ಜಾಗಕ್ಕೆ ಹೋಗ್ತಿರ್ಬೇಕಾದ್ರೆ ಇವರ ಫೋನ್ ಅಲ್ಲೂ ಕೂಡ ಸಿಗ್ನಲ್ ಸಿಗೋದಕ್ಕೆ ಶುರುವಾಗುತ್ತೆ. ಇದಾದ್ಮೇಲೆ ನಮ್ಗೆ ತೋರಿಸ್ತಾರೆ ಸರ್ವೈವ್ ಆಗಿರುವಂತ ಜನರು ಯಾರ್ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು ಅವರೆಲ್ಲಾರನ್ನು ಈಗ ರೆಸ್ಕ್ಯೂ ಮಾಡಿದ್ದಾರೆ ಅಂತ. ಜೂನ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಸರ್ವೈವ್ ಆಗಿದ್ದೀನಿ ಅಂತ ಪೋಸ್ಟ್ ಮಾಡಿದ್ನಲ್ಲ, ಆದ್ರಿಂದನೇ ಈಗ ಜೂನ್ ಹಾಗೆ ಕಿಮ್ ಬದುಕಿರೋದು. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ಈ ಮೂವಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ ಈ ಮೂವಿಲಿ ನಿಮ್ಗೆ ಜಾಸ್ತಿ ಏನ್ ಇಷ್ಟ ಆಯ್ತು ಅಂತ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ. ಸರಿ, ಸಿಗೋಣ ಮತ್ತೊಂದು ಅಮೇಸಿಂಗ್ ಆಗಿರುವಂತ ವಿಡಿಯೋದಲ್ಲಿ.